ಓಂ ರಾಮ ರಾಮೇತಿ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಇದು ಪದ್ಮಪುರಾಣ. ಶ್ರೀರಾಮಚಂದ್ರನ ನೆನಪನ್ನು ಮಾಡಿಕೊಂಡವನಿಗೆ ಸಹಸ್ರನಾಮದ ಪುಣ್ಯ ಇದೆ ಅಂತ ಹೇಳಿದ ವೇದವ್ಯಾಸರ ಮಾತು. ಶ್ರೀರಾಮಚಂದ್ರನ ಪ್ರತಿಷ್ಠೆಯಾಗಿ ಒಂದು ವರ್ಷವಾಯಿತು. ಅದರ ನೆನಪು ಮತ್ತು ಶ್ರೀರಾಮಚಂದ್ರನ ಹುಟ್ಟಿದ ಹಬ್ಬವನ್ನು ಆಚರಿಸುವ ರಾಮನವಮಿ ಜೊತೆಗೂಡಿದೆ. ಅದರ ಜೊತೆಗೆ ಪೂರ್ಣಪ್ರಜ್ಞ ವಿದ್ಯಾಪೀಠದ ವಿದ್ಯಾರ್ಥಿಗಳ ಸಮಾವರ್ತನೆ, ಅಂದರೆ ಅವರ ವಿದ್ಯಾಭ್ಯಾಸವನ್ನು ಮುಗಿಸಿದ ದೀಕ್ಷಾ ಸಮಾರಂಭ, ಘಟಿಕೋತ್ಸವವೂ ಕೂಡ ಸೇರಿದೆ. ಈ ಎಲ್ಲ ಕಾರ್ಯಕ್ರಮವನ್ನು ಜೊತೆಗೂಡಿಸಿ ತತ್ವಜ್ಞಾನ ಮಹೋತ್ಸವ ಮತ್ತು ಶ್ರೀರಾಮೋತ್ಸವ ಅನ್ನುವ ಹಿನ್ನೆಲೆಯಲ್ಲಿ ಇದೇ ಮುಂಬರುವ ಏಪ್ರಿಲ್ ಮಾಸದ ಒಂಬತ್ತನೇ ತಾರೀಕಿನಿಂದ ಹದಿಮೂರನೇ ತಾರೀಕಿನವರೆಗೆ ಈ ಎಲ್ಲ ಉತ್ಸವಗಳ ಸಮಷ್ಟಿಯ ಕಾರ್ಯಕ್ರಮ ನಡೀಲಿಕ್ಕಿದೆ. ಒಂಬತ್ತನೇ ತಾರೀಕು ಪಾಜಕದಿಂದ ಹೊರಟು ಮಧ್ಯಾಹ್ನ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಉತ್ಸವ ಮುಂದುವರೆದು ಮತ್ತೆ ಸಂಜೆಯ ಹೊತ್ತಿಗೆ ನಮ್ಮ ಮಹಾಗಣಪತಿ ಮತ್ತು ಉಮಾಮಹೇಶ್ವರರ ಸನ್ನಿಧಾನವೆನಿಸಿದ ಪೆರಣಂಕೆಲದಲ್ಲಿ ಮೆರವಣಿಗೆಯೊಂದಿಗೆ ಈ ಸಭಾ ಕಾರ್ಯಕ್ರಮ ಆರಂಭಗೊಳ್ಳಲಿಕ್ಕಿದೆ. ಅಂತಹ ವಿಶಿಷ್ಟವಾದ ಕಾರ್ಯಕ್ರಮಕ್ಕೆ ತಮ್ಮನ್ನೆಲ್ಲ ಬರಮಾಡಿಕೊಳ್ಳುವುದಕ್ಕೋಸ್ಕರ ಈ ಸ್ವಾಗತದ ಓಲೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಹೊರ ರೂಪುರೇಷೆಯಾಗಿ ಹತ್ತು ಕೋಟಿ ರಾಮತಾರಕ ಮಂತ್ರ ಜಪ ಉಡುಪಿಯ ಪರಿಸರದ ಸುಮಾರೊಂದು ಐವತ್ತು ಸಾವಿರ ಜನ ನಿತ್ಯ ತಮ್ಮ ಮನೆಯಲ್ಲಿ ಬಂಧುಗಳ ಜೊತೆಗೆ, ಕುಟುಂಬಸ್ಥರ ಜೊತೆಗೆ ನಡೆಸ್ತಾ ಇದ್ದಾರೆ. ಅದರ ಸಮರ್ಪಣೆಯೂ ಕೂಡ ಇದೇ ರಾಮೋತ್ಸವದಲ್ಲಿ ನಡೀಲಿಕ್ಕಿದೆ. ಅದರಂತೆಯೇ ಈ ಕನ್ನಡ ನಾಡಿನ ಅತ್ಯಂತ ಹೆಮ್ಮೆಯ ಪುರುಷರೆನಿಸಿದ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಬಿಡುಗಡೆಯ ದಾರಿಯನ್ನು ಹೊಂದುವ ಅರ್ಹತೆ ಇದೆ ಅಂತ ಎಚ್ಚರಿಸಿದ ಆಚಾರ್ಯ ಮಧ್ವರ ತತ್ವಜ್ಞಾನದ ಮಹೋತ್ಸವ ನಡೆಯುವುದನ್ನು ಪ್ರತಿ ಊರಿನಲ್ಲೂ ಆ ಕರೆಯನ್ನು ಕೊಟ್ಟು ಎಲ್ಲರೂ ಕೂಡ ನಮ್ಮ ನಮ್ಮ ಸನಾತನ ಧರ್ಮದ ರಕ್ಷಣೆಯಲ್ಲಿ ತೊಡಗಬೇಕು ಎಂದು ಕರೆ ಕೊಡುವ ಭಕ್ತಿ ಸಿದ್ಧಾಂತದ ಯಾತ್ರೆಯೊಂದು ಇದೇ ತಿಂಗಳ ಮೂವತ್ತನೇ ತಾರೀಕು, ಅಂದರೆ ಮಾರ್ಚ್ ಮೂವತ್ತರಿಂದ ಒಂಬತ್ತರ ತನಕ, ಅಂದರೆ ನಮ್ಮ ಈ ಉತ್ಸವ ಆರಂಭವಾಗುವ ತನಕ ಆಚಾರ್ಯ ಮಧ್ವರು ಸಂದರ್ಶಿಸಿದ ಮತ್ತು ಅದರ ಸುತ್ತಮುತ್ತ ಇರುವ ಎಲ್ಲ ಪ್ರಾಚೀನ ಕ್ಷೇತ್ರಗಳನ್ನು ಸ್ಪರ್ಶಿಸಿ ಅಲ್ಲಿ ಸಭಾ ಕಾರ್ಯಕ್ರಮಗಳನ್ನು ನಡೆಸಿ ಆಯಾ ಊರಿನ ಭಜನೆ, ಕುಣಿತ, ಅನೇಕ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಧಾರ್ಮಿಕ ಚಟುವಟಿಕೆಯ ಜೊತೆಗೆ ಸತ್ಸಂಗವನ್ನು ನಡೆಸಿ ಅವರಿಗೆ ಈ ಕಾರ್ಯಕ್ರಮದ ವೈಶಿಷ್ಟ್ಯವನ್ನು ಮತ್ತು ನಾವೆಲ್ಲರೂ ಭಾಗವಹಿಸಬೇದ ಬೇಕಾದ ಅಗತ್ಯವನ್ನು ತಿಳಿಸಿ ಮತ್ತೆ ಮರಳಿ ಪಾಜಕ ಕ್ಷೇತ್ರಕ್ಕೆ ನಾವು ಸೇರಲಿದ್ದೇವೆ. ಇಂಥ ಭಕ್ತಿರಥಯಾತ್ರೆ, ದಶಕೋಟಿ ರಾಮತಾರಕ ಮಂತ್ರದ ಜಪದ ಅಭಿಯಾನ, ಅದರ ಜೊತೆಗೆ ಈ ರಾಮತಾರಕ ಮಂತ್ರದ ಜಪವನ್ನು ನಡೆಸಿದ್ದಕ್ಕಾಗಿ ಸಮರ್ಪಣೆ ಮಾಡುವಂತಹ ಮಹಾಯಾಗ, ಭಕ್ತಿ ಸಿದ್ಧಾಂತೋತ್ಸವ, ಹುಡುಗರ ಅಧ್ಯಯನದ ಕೊನೆಯನ್ನು ತಿಳಿಸ್ ತಿಳಿಸುವ ದೀಕ್ಷಾ ಘಟಿತ ಸಮಾರಂಭ, ಇದೆಲ್ಲವನ್ನೂ ಕೂಡ ನಾವು ಒಂದೇ ವೇದಿಕೆಯಲ್ಲಿ ನಡೆಸುವುದಿದ್ದೇವೆ. ಅನೇಕ ಸಂಘ ಸಂಸ್ಥೆಗಳು, ಮುಖ್ಯವಾಗಿ ಶ್ರೀ ಪೇಜಾವರ ಮಠದ ಗುರುಕುಲದ ವಿದ್ಯಾರ್ಥಿಗಳು, ಶ್ರೀ ಪೂರ್ಣಪ್ರಜ್ಞ ವಿದ್ಯಾಪೀಠದ ವಿದ್ಯಾರ್ಥಿಗಳ ಕಾರ್ಯಕ್ರಮದ ಜೊತೆಗೆ ಅಖಿಲ ಭಾರತ ಮಾಧ್ವ ಮಹಾಮಂಡಲ ಮತ್ತು ಇನ್ನು ಅನೇಕ ಸಂಘ ಸಂಸ್ಥೆಗಳು ಕೂಡಿ ಮಾಡುತ್ತಿರುವಂತಹ ಈ ಮಹಾ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಆದರದ ಹಾರ್ದ ಸ್ವಾಗತವನ್ನು ನಾವು ಬಯಸ್ತಾ ಇದ್ದೇವೆ. ಆ ಎರಡು ಮೂರು ದಿನಗಳಲ್ಲಿ ವಿಶೇಷವಾಗಿ ಎಲ್ಲ ಥರದ ಶಾಸ್ತ್ರಗಳ ಗೋಷ್ಠಿಗಳು ಕೂಡ ಸುಮಾರು ಸಾವಿರಾರು ವಿದ್ವಾಂಸರು ನೆರೆದು ನಡೆಯುವಂತಹ ಕಾರ್ಯಕ್ರಮಗಳು ತಲೆಯ ಹಸಿವನ್ನು ನೀಗಲಿಕ್ಕಿದೆ. ಇನ್ನೂ ಭಗವಂತನ ಪ್ರಸಾದವಾಗಿ ಅನ್ನ ಸಂತರ್ಪಣೆ ಅಂತನ್ನೋದು ಹೊಟ್ಟೆಯ ಹಸಿವನ್ನು ನೀಗಿಸುವುದಂತೂ ಎಲ್ಲರಿಗೂ ಭಗವಂತನ ಪ್ರಸ್ ಅನುಗ್ರಹವನ್ನು ಕೋರುವಂತೆ ಅದನ್ನು ಏರ್ಪಡಿಸಲಾಗಿದೆ. ಸಾರ್ವಜನಿಕ ಅನ್ನ ಸಂತರ್ಪಣೆಯ ಈ ಕಾರ್ಯಕ್ರಮದ ಫಲವಾಗಿಯೂ ತಾವೆಲ್ಲರೂ ಅದನ್ನು ಪ್ರಸಾದವಾಗಿ ಸ್ವೀಕರಿಸಲಿಕ್ಕೆ ಆಗಮಿಸಬೇಕು ಅನ್ನುವುದು ನಮ್ಮ ಅಪೇಕ್ಷೆ. ಮುಖ್ಯವಾಗಿ ವೇದಾಂತ, ನ್ಯಾಯ ಅಥವಾ ಆಯುರ್ವೇದ, ಮಹಿಳಾಗೋಷ್ಠಿ, ಯುವಗೋಷ್ಠಿ, ಹೀಗೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ಗೋಷ್ಠಿಗಳು ನಡೆಯುವಂಥದ್ದು. ಅನೇಕ ಆ ಕಾರ್ಯದಲ್ಲಿ ಕ್ಷೇತ್ರದಲ್ಲಿ ತಮ್ಮ ಒಳ್ಳೆಯ ಪರಿಶ್ರಮವನ್ನು ಆ ವೇದಿಕೆಯಲ್ಲಿ ನಮ್ಮ ಮುಂದೆ ತೆರೆದಿಡಲಿದ್ದಾರೆ. ಆ ಎಲ್ಲ ಜ್ಞಾನದ ಸದುಪಯೋಗವನ್ನು, ಆಹಾರದ ಪ್ರಸಾದದ ವಿನಿಯೋಗವನ್ನು ನೀವು ಬಂದು ನಡೆಸಿಕೊಡಬೇಕು ಅನ್ನುವುದನ್ನು ನಾವು ಅಪೇಕ್ಷೆ ಪಡ್ತೇವೆ. ಪೂಜ್ಯ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಗಳು ಅಯೋಧ್ಯೆಯ ದಕ್ಷಿಣ ಭಾರತದ ಒಬ್ಬ ಮುಖ್ಯ ಟ್ರಸ್ಟಿಯಾಗಿ, ಮೋಕ್ತೇಸರರ ವಲಯದಲ್ಲಿ ಒಬ್ಬರಾಗಿ ನಮ್ಮನ್ನೆಲ್ಲ ಪ್ರತಿನಿಧಿಸಿ ಪ್ರತಿಷ್ಠೆ ಮಾಡಿದ್ದರ ಜೊತೆಗೆ ಮುಂದೆಯೂ ಆ ರಾಮನ ಸಂದೇಶವನ್ನು ನಾಡಿನುದ್ದಕ್ಕೂ ಹರಿಯಗೊಡಬೇಕು, ಅದನ್ನು ಮುಂದುವರೆಸಬೇಕು ಅನ್ನುವ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಕೈಗೊಂಡಿದ್ದಾರೆ. ಇದು ಶ್ರೀ ಪ್ರಾತಸ್ಮರಣೀಯರಾದ ವಿಶ್ವೇಶತೀರ್ಥ ಶ್ರೀಪಾದರ ಕನಸು. ಸುಮಾರು ಮೂವತ್ತು ವರ್ಷಗಳಿಂದ ನಡೆಯುತ್ತಾ ಇರುವ ಈ ಸಿದ್ಧಾಂತೋತ್ಸವ ಮತ್ತು ನಲವತ್ತ ನಾಲ್ಕನೆಯ ವಿದ್ಯಾರ್ಥಿಗಳ ಜಿ ಘಟಿಕಾ ಮಹೋತ್ಸವ ಅಂತನ್ನೋದು ನ್ಯಾಯಸುಧಾ ಮಂಗಳೋತ್ಸವ, ಬ್ರಹ್ಮಸೂತ್ರ, ಅನುವ್ಯಾಖ್ಯಾನ ಮತ್ತು ನ್ಯಾಯಸುಧಾ ಅನ್ನುವ ಕೃತಿಗಳ ಸರ್ವ ರೀತಿಯ ಅಧ್ಯಯನದ ಸಮರ್ಪಣೆಯನ್ನು ನಡೆಸುವುದರ, ವೇದವ್ಯಾಸ ಪೂಜೆಯ ಮೂಲಕ ನಡೆಸುವುದರ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಬೇಕು. ಅದರ ಅನೇಕ ಚಿಂತನೆಗಳು ನಮಗೆ ಸಮಾಜದಲ್ಲಿ ಗಟ್ಟಿಯಾಗಿ ಅರಿವಿನಿಂದ ಬೇರೂರಿದಾಗಲೇ ನಮ್ಮ ಧರ್ಮದ ಚಿಂತನೆ ಅನ್ನೋದು ಸಮಾಜದಲ್ಲಿ ಗಟ್ಟಿಯಾಗಲಿಕ್ಕೆ ಸಾಧ್ಯ. ಧರ್ಮ ವಲಯ ಇರುವ ಪ್ರದೇಶ ಇದ್ದರೆ ಮಾತ್ರ ಧರ್ಮ ಸಂಸ್ಕೃತಿಗಳು ಉಳಿಲಿಕ್ಕೆ ಸಾಧ್ಯ. ಅದಕ್ಕಾಗಿ ಪ್ರತಿಯೊಬ್ಬರೂ ತಮ್ಮ ಹೃದಯ ಸಿಂಹಾಸನದಲ್ಲಿ ಶ್ರೀರಾಮಚಂದ್ರನನ್ನು ನೆಲೆಗೊಳಿಸುವ ಕಾರ್ಯಕ್ರಮದ ಫಲಶ್ರುತಿಯಾಗಿ ಈ ನಿರಂತರವಾದ ಉತ್ಸವಗಳ ಕಾರ್ಯಕ್ರಮ ಜೋಡಣೆಗೊಂಡಿದೆ. ಅದಕ್ಕೆ ತಾವೆಲ್ಲರೂ ಬಂದು ಶ್ರೀರಾಮಚಂದ್ರನ ಸಂದೇಶವನ್ನು ಹೊತ್ತು ಅನೇಕ ಪ್ರದರ್ಶಿನಿಗಳಿವೆ, ಪುಸ್ತಕಗಳ ಮಾರಾಟ ಇದೆ, ಪ್ರತಿಭಾ ಪ್ರದರ್ಶನಗಳ ವೇದಿಕೆಯೂ ಒಂದು ಕಡೆ ನಡೀತಾ ಇರುತ್ತೆ. ನಿರಂತರ ಮಹಾಭಾರತ, ರಾಮಾಯಣ, ಪುರಾಣ, ಚತುರ್ವೇದಗಳ ಪುರಾಣಗಳ ಪಾರಾಯಣದ ಜೊತೆಗೆ ಅದರ ಅನೇಕ ಚಿಂತನೆಗಳು ಸಾಮಾಜಿಕ ನೆಲೆಯಲ್ಲಿ ಎಲ್ಲರಿಗೂ ತಲುಪುವಂತೆ ಆಗುತ್ತೆ. ಇನ್ನೂ ಒಂದು ಬಹಳ ಮುಖ್ಯವಾದ ಸಮಾಜದ ಜೊತೆಗಿನ ಸಂಬಂಧವನ್ನು ಗಟ್ಟಿಗೊಳಿಸುವ, ಸಾಮಾನ್ಯವಾಗಿ ಧರ್ಮದ ವಿಷಯದಲ್ಲಿ ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಗೊಂದಲಗಳಿರ್ತವೆ. ಆ ಗೊಂದಲವನ್ನು ಪರಿಹರಿಸುವ ನೆಪದಲ್ಲಿ ಒಂದು ಧಾರ್ಮಿಕ ಸಭೆ ಎಲ್ಲಿ ಬೇಕಾದರೂ ವ್ಯಕ್ತಿಗತವಾಗಿ ಅವರಿಗೆ ಅವರು ಏನೇ ಸಂದೇಹಗಳನ್ನು ಕೇಳಿದರೂ ಅದಕ್ಕೆ ತಿಳಿಸುವ, ಆ ಅದಕ್ಕೆ ಉತ್ತರವನ್ನು ನೀಡುವ ಒಂದು ವಿದ್ವಾಂಸರ ವಲಯ ಒಂದು ಕಡೆ ಸದಾ ನಿಮ್ಮ ಸಹಕಾರಕ್ಕಾಗಿ ನಿಂತಿರುತ್ತೆ. ನಿಶ್ಶುಲ್ಕವಾಗಿ, ನಿಮ್ಮಿಂದ ಏನೂ ಬಯಸುವುದಿಲ್ಲ, ಆದರೆ ನಿಮ್ಮ ಆಂತರಂಗಿಕವಾದ ಸಂದೇಹಗಳಿಗೆ ಪ್ರಾ ಪ್ರಾಮಾಣಿಕವಾದ ಪ್ರಯತ್ನ ಹಾಕಿ ಉತ್ತರಿಸುವಂತಹ ಒಂದು ವೇದಿಕೆ ಈ ನಾಲ್ಕು ದಿವಸ ಉತ್ಸವದ ಸಂದರ್ಭದಲ್ಲಿ ನಡೀಲಿಕ್ಕಿದೆ. ಅದನ್ನೂ ಕೂಡ ನೀವು ಸದುಪಯೋಗ ಪಡ್ಕೊಳ್ಬಹುದು ಅಂತ ನಾವು ಈ ಉತ್ಸವದ ಸ್ವಾಗತ ಸಮಿತಿಯ ಪರವಾಗಿ, ಪೇಜಾವರ ಮಠದ ಪರವಾಗಿ, ವಿಶೇಷವಾಗಿ ಗುರುಗಳ ಪರವಾಗಿ ನಾವು ನಿಮ್ಮೆಲ್ಲರನ್ನು ಸ್ವಾಗತಿಸಲಿಕ್ಕೆ ಬಯಸ್ತೇವೆ. ರಾಮಚಂದ್ರನ ಆಚಾರ್ಯ ಮಧ್ವರ ಸಂದೇಶವನ್ನು ಹೊತ್ತ ಎರಡು ಮೂರು ನೆಲಗಳಲ್ಲಿ ನಾವು ಸ್ಪರ್ಶಿಸಿ ಈ ಕಾರ್ಯಕ್ರಮಕ್ಕೆ ಬರುವುದು ಅಂತ ಅಂದುಕೊಂಡಿದ್ದು ಪಾಜಕ, ಉಡುಪಿ ಮತ್ತು ಪೆರಣಂಕಿಲ ಅಂತ. ಆಚಾರ್ಯರು ಹುಟ್ಟಿದ ಜಾಗ ಮತ್ತು ತತ್ವವನ್ನು ಲೋಕಕ್ಕೆ ಬೋಧಿಸಿದ ಜಾಗ, ಅವರು ಪೂಜಿಸಿ ಕೃಷ್ಣನನ್ನು ಪ್ರತಿಷ್ಠಿ ಪ್ರತಿಷ್ಠಾಪನೆಗೈದು ಎಂಟು ಶತಕಗಳ ನಿರಂತರವಾದ ಅವಿಚ್ಛಿನ್ನವಾದ ಪರಂಪರೆಯಲ್ಲಿ ಕಲಿಯುಗದ ಹೆದ್ದೈವವೆನಿಸಿ ಕಲಿಯುಗದ ಎಲ್ಲ ಥರದ ಕಲಿದೋಷಗಳನ್ನು ಕಳೆಯುವಲ್ಲಿ ಕೃಷ್ಣ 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 ಎಂದು ಮೂರು ಬಾರಿ ನೆನೆಯಿರು ಅಂತನ್ನುವ ಕೃಷ್ಣನ ಅದು ಸಾಮಾನ್ಯ ಜನರಿಗೂ ತಮಗೆ ಬರುವ ಕಷ್ಟವನ್ನು ಪರಿಹರಿಸಿಕೊಳ್ಳಿಕ್ಕಿರುವಂತಹ ಸುಂದರವಾದ ನೆಲೆ. ಅಂತಹ ನೆಲೆಯನ್ನೂ ನಾವು ಸ್ಪರ್ಶಿಸಿ ಕೊನೆಗೆ ಸಕಲ ವಿಘ್ನ ಪರಿಹಾರಕನಾದ ಮೃತ್ಯುವ ಮೃತ್ಯುವನ್ನು ಗೆಲ್ಲಲು ಬೇಕಾದಂತಹ ಉಮಾಮಹೇಶ್ವರನ ಸನ್ನಿಧಾನದಲ್ಲಿ ನಾವು ಈ ಉತ್ಸವವನ್ನು ನಡೆಸ್ತಾ ಇರುವುದು. ಮತ್ತು ವಾರ್ಷಿಕೋತ್ಸವ ಕೂಡ ಆ ನಮ್ಮ ಉತ್ಸವ ನಡೆದರ ಜೊತೆಗೇನೆ ಮುಂದೆ ಹದಿನಾಲ್ಕನೆಯ ತಾರೀಕಿನಂದು ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ನಮಗೆ ಮುಖ್ಯವಾಗಿ ಇಡೀ ದೇಶದಲ್ಲಿ ರಾಮರಾಜ್ಯದ ನೆಲೆಗೊಳ್ಳುವುದಕ್ಕೆ ಬೇಕಿರುವಂತಹ ಒಂದು ಅಡಿಪಾಯವಾಗಿ ರೂಪುಗೊಳ್ಳಬೇಕು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತ ಹೇಳಿದ ಮಾತಿನಲ್ಲೂ ಆ ಮೂರು ಬಾರಿ ರಾಮಚಂದ್ರನ ನಾಮವನ್ನು ಸ್ಮರಿಸಿದರೆ ನಮ್ಮ ಬದುಕೆಲ್ಲವೂ ಕೂಡ ಮಂಗಳಮಯವಾಗುತ್ತೆ. ಅದು ತಾರಕ ಮಂತ್ರ ಅಂತ ಅದಕ್ಕೇನೆ ಹೆಸರು. ಅದು ತಾರಣೆ ಮಾಡುವುದು ಅಂದರೆ ಸಂಸಾರದ ಎಲ್ಲ ತಾಪತ್ರಯಗಳಿಂದ ನಮ್ಮನ್ನು ಪಾರುಗೊಳಿಸುತ್ತೆ ಅಂತ. ಇಲ್ಲಿಯ ಸಮಸ್ಯೆಗಳು, ಒಳಗಿನ ಸಮಸ್ಯೆಗಳು ಮತ್ತು ಲೋಕಾಂತರಕ್ಕೆ ಸಂಬಂಧಪಟ್ಟಂತಹ ಹಿಂದಿನ ಮುಂದಿನ ದುರಿತಗಳೆಲ್ಲವನ್ನೂ ಕೂಡ ಪರಿಹರಿಸುವ ಶಕ್ತಿಯಾಗಿ ಆ ನಾಮ ಇದೆ. ಅದರಿಂದಾಗಿಯೇ ಶ್ರೀರಾಮ ಜಯರಾಮ ಜಯ ಜಯ ರಾಮ ಅನ್ನುವಲ್ಲೂ ಕೂಡ ಮೂರು ಬಾರಿ ರಾಮನ ನಾಮಸ್ಮರಣೆ ಇದೆ. ಮೂರು ಬಾರಿ ಜಯ ಅನ್ನುವುದನ್ನು ಹೇಳುವುದರ ಮೂಲಕ ನಮಗೆ ಗೆಲುವು ಸಿಗುವುದು ನಿಶ್ಚಯವಾಗುತ್ತೆ. ಹಾಗಾಗಿ ಮಾನಸಿಕ, ವಾಚಿಕ ಮತ್ತು ದೈಹಿಕ ಅಥವಾ ಆಧ್ಯಾತ್ಮಿಕ, ಆಧಿಭೌತಿಕ, ಆದಿದೈವಿಕ ಈ ಎಲ್ಲ ಥರದ ತಾಪಗಳನ್ನು ಕಳೆದುಕೊಳ್ಳುವುದಕ್ಕಾಗಿ ಈ ರಾಮನ ಜಪ ಅತ್ಯಂತ ವಿಶಿಷ್ಟವಾದದ್ದು ಅನ್ನುವ ದೃಷ್ಟಿಯಿಂದ ನಿತ್ಯ ನಿರಂತರ ಈ ಸುಮಾರು ಹದಿನೈದು ಇಪ್ಪತ್ತು ಮೂವತ್ತು ದಿವಸಗಳ ಕಾಲ ಅನೇಕ ಮನೆಗಳಲ್ಲಿ ಅನೇಕ ಮನಸ್ಸಿನ ಅತ್ಯಂತ ಪ್ರಧಾನವಾದ ಭಾವವಾಗಿ ಈ ಮಂತ್ರವನ್ನು ಜಪಿಸ್ತಾ ಇದ್ದೇವೆ. ಅಂತಹ ಜಪದ ಸಮರ್ಪಣೆಯನ್ನು ಕೂಡ ಹದಿಮೂರನೆಯ ತಾರೀಕು ರಾಮೋತ್ಸವದಂದು ಅದು ಶ್ರೀರಾಮನ ಪದತಲಗಳಿಗೆ, ಶ್ರೀರಾಮನ ಸೀತೆಯ ಜೊತೆಗಿನ ವಿವಾಹದ ಒಂದು ಮಹೋತ್ಸವದ ಜೊತೆಗೆ ಅದು ಸಂಪನ್ನಗೊಳ್ಳಲಿಕ್ಕಿದೆ. ಅದಕ್ಕೆ ತಾವೆಲ್ಲರೂ ಬರಬೇಕು ಅಂತ ಮತ್ತೊಮ್ಮೆ ನಿಮ್ಮೆಲ್ಲರನ್ನು ಹೃತ್ಪೂರ್ವಕವಾಗಿ ನಾವು ಸ್ವಾಗತಿಸ್ತಾ ಇದ್ದೇವೆ. ನಮಸ್ಕಾರ.